ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೇ ತಾಪತ್ರಯಾಪಹ. ದೇವರು ಎಲ್ಲ ಭಕ್ತರಿಗೆ ಯಾವಾಗಲೂ ಕೂಡ ಅನುಗ್ರಹ ಮಾಡ್ತಾ ಇರ್ತಾನೆ. ತಾನು ಎಲ್ಲರ ಕಣ್ಣಿಗೂ ಯಾವಾಗಲೂ ಕಾಣಿಸೋ ಹಾಗಿಲ್ಲ ಅನ್ಲಿಕ್ಕಾಗಿ ಜಗತ್ತಲ್ಲಿ ತಾಯಿ ತಂದೆ ಎಂಬತಕ್ಕಂಥ ಇಬ್ಬ ವ್ಯಕ್ತಿಗಳನ್ನು ನಮಗೆ ಕೊಟ್ಟ. ಕೊಟ್ಟ ಪರಮಾತ್ಮ ಹೇಳಿದ, ನನ್ನನ್ನು ನೀವು ನಿಮಗೆ ಜನ್ಮ ಕೊಟ್ಟಿರತಕ್ಕಂಥ ತಾಯಿ ತಂದೆಯಲ್ಲೇ ನನ್ನನ್ನು ಕಾಣ್ರಿ ಅಂತ ಹೇಳಿ ಮಾತೃದೇವೋಭವ ಪಿತೃದೇವೋಭವ ಅಂತ ಹೇಳ್ತಾ ಆ ತಾಯಿಯನ್ನೇ ದೇವರನ್ನ ಕಾಣ್ರಿ, ತಂದೆಯನ್ನೇ ದೇವರನ್ನ ಕಾಣ್ರಿ, ಅವರು ಮಾಡಿದ ಉಪಕಾರವನ್ನು ಸ್ಮರಣೆ ಮಾಡಿಕೊಂಡು ಅವರ ಮಾತ್ರ ಮಾತಾಪಿತೃಗಳ ಸೇವೆಯನ್ನು ಮಾಡ್ತಾ ಇರ್ರಿ. ಆ ತಾಯಿ ತಂದೆಯ ಸೇವೆ ಎಂದರೆ ನಾನು ತೃಪ್ತನಾಗ್ತೇನೆ ಅಂತ ಹೇಳಿ ಪರಮಾತ್ಮ ಪ್ರತ್ಯಕ್ಷವಾಗಿ ಕಣ್ಣಿಗೆ ಕಾಣತಕ್ಕಂಥ ದೇವರಂತೆ ಮಾಡಿಕೊಟ್ಟ ತಾಯಿಯನ್ನ. ಆ ಮಾತೃ ವಾತ್ಸಲ್ಯ ಅಂತಾರೆ. ಅಂತ ಮಹಾತಾಯಿ ದೇವರಂತೆ ಅಷ್ಟೊಂದು ವಿಶೇಷವಾಗಿರ್ತಕ್ಕಂಥ ವಾತ್ಸಲ್ಯವನ್ನು ಮಾಡಿ ಕರುಣೆಯನ್ನು ಮಾಡಿ ನಮ್ಮೆಲ್ಲ ಯಾವಾಗಲೂ ತಾಯಿ ತಂದೆ ರಕ್ಷಣೆ ಮಾಡ್ತಾರೆ. ತಂದೆಗಿಂತಲೇ ವಿಶೇಷವಾಗಿ ತಾಯಿ, ಅದಕ್ಕೆ ಪರಮಾತ್ಮ ಮೊಟ್ಟ ಮೊದಲಾಗಿ ಮಾತೃದೇವೋಭವ ಅಂತ ತಾಯಿಗೆ ಒಂದು ವಿಶೇಷವಾದ ಸ್ಥಾನಮಾನವನ್ನು ಕೊಟ್ಟರು. ಅಂತಹ ತಾಯಿ ಸೇವೆಯನ್ನು ಮಾಡೋದಾಗಿ ನಾನು ತೃಪ್ತನಾಗ್ತೇನೆ. ಇಷ್ಟು ಮಾತ್ರವಲ್ಲ, ಯಾವ ವ್ಯಕ್ತಿ ನನ್ನ ಸ್ವರೂಪ ಇರತಕ್ಕಂತಹ ನನ್ನ ವಿಶೇಷವಾದ ಸನ್ನಿಧಾನ ಮಾಡತಕ್ಕಂತಹ ತಾಯಿ ತಂದೆಯ ಸೇವೆಯನ್ನು ವಿಶೇಷವಾಗಿ ಮಾಡ್ತೀರಿ, ಅವರನ್ನು ಪೂರ್ಣವಾಗಿ ನಾನು ರಕ್ಷಣೆ ಮಾಡ್ತೇನೆ ಅಂತ ಹೇಳಿದ ಪರಮಾತ್ಮ ಹಾಗೆಯೇ ಅನೇಕವಾಗಿರತಕ್ಕಂತಹ ಮಾತಾಪಿತೃಗಳ ಸೇವೆ ಮಾಡತಕ್ಕಂತಹ ಭಕ್ತರನ್ನು ಕೂಡ ರಕ್ಷಣೆ ಮಾಡಿದ್ದಾನೆ. ಇದಕ್ಕೆ ಒಂದು ಸತ್ಯವಾದ ಒಂದು ನಡೆದ ಒಂದು ಘಟನೆ ಅಂತ ತಿಳ್ಕೊಳ್ಳೋಣ. ಒಬ್ಬ ವ್ಯಕ್ತಿ ಹಣ್ಣಿನ ವ್ಯಾಪಾರಿ ಇದ್ದ, ಹಣ್ಣು ಮಾರ್ತಾ ಇದ್ದ, ಬೇರೆ ಏನಿಲ್ಲ ಪಾಪ, ಹಣ್ಣನ್ನು ಮಾರ್ತಕ್ಕಂಥ ವ್ಯಾಪಾರಿ. ತನ್ನದೇ ಆದ ಒಂದು ಪುಟ್ಟದಾಗಿರ್ತಕ್ಕಂಥ ಹಣ್ಣಿನ ಅಂಗಡಿಯನ್ನು ಇಟ್ಕೊಂಡಿದ್ದ. ಹಣ್ಣಿನ ಅಂಗಡಿ ಇಟ್ಕೊಂಡಿದ್ದ, ಹಣ್ಣನ್ನು ಮಾರಿಕೊಂಡು ಅದರಿಂದ ಬಂದಿರತಕ್ಕಂಥ ಹಣದಿಂದಾಗಿ ಸಂಸಾರ ನಡೆಸಬೇಕು, ತಾಯಿ ತಂದೆ ಸೇವೆ ಮಾಡಬೇಕು. ಮನೆಯಲ್ಲಿ ವೃದ್ಧಳಾದ ತಾಯಿ ಇದ್ದು ಯಾವಾಗಲೂ ತಾಯಿ ಸೇವೆಯನ್ನು ಮಾಡಬೇಕು, ಅವ್ರಿಗೆ ಏನು ಬೇಕು ಏನು ಬೇಡ ಎಲ್ಲ ಮಾಡ್ತಾ ಇರ್ಬೇಕು. ಕೊನೆ ಕೊನೆಗೆ ತಾಯಿಗೆ ಹೆಚ್ಚಾಗಿರ್ತಕ್ಕಂಥ ವಯಸ್ಸಾದಾಗ ಅವನೇನು ಮಾಡ್ತಿದ್ದ ಅಂದರೆ, ವೈದ್ಯರು ಹೇಳಿದ್ರು, ಮ್ಯಾಕ್ಸಿಮಮ್ ಸಾಧ್ಯವಾದಷ್ಟು ನೀವು ಸಮಯವನ್ನು ಕೊಡಬೇಕು ತಾಯಿ ತಂದೆಗೆ, ತಾಯಿ ಹತ್ರನೇ ಇರಬೇಕು, ಸಾಧ್ಯವಾದಷ್ಟು ತಾಯಿ ಹತ್ರನೇ ಬಿಟ್ಟು ಹೋಗಬೇಡ್ರಿ ಅಂತ ಹೇಳಿದ್ರು. ಮನೆಯಲ್ಲೇ ಕೂತ್ರೆ ವ್ಯಾಪಾರ ನಡೆಯೋ ಹಾಗಿಲ್ಲ, ವ್ಯಾಪಾರ ನಡೀಲ್ಲ ಅಂದರೆ ಹೊಟ್ಟೆ ನಡೆಯೋ ಹಾಗಿಲ್ಲ, ಸಂಸಾರ ನಡಿಬೇಕು. ಆದರೆ ತಾಯಿಯನ್ನು ಬಿಟ್ಟು ಹೋದರೆ ತಾಯಿ ಬದುಕು ಹಾಗಿಲ್ಲ, ತಾಯಿಗೆ ವಿಶೇಷವಾದ ಹೆಚ್ಚು ಸಮಯವನ್ನು ಕೊಡಬೇಕು, ಅಲ್ಲೇ ಇರಬೇಕು, ಅವ್ರು ಅವ್ರ ಯೋಗಕ್ಷೇಮ ನೋಡಬೇಕು ಅಂತ ವೈದ್ಯರು ಹೇಳ್ಯಾರ. ಎರಡನ್ನೂ ಕೂಡಿಸ್ಬೇಕು. ನನ್ನ ವ್ಯಾಪಾರದ ಹೊಟ್ಟೆಯೂ ನಡಿಬೇಕು, ತಾನು ಮಾಡ್ತಕ್ಕಂಥ ತಾಯಿ ಸೇವೆನೂ ಆಗಬೇಕು, ನನ್ನ ತಾಯಿ ಸೇವೆಯಲ್ಲೂ ಚ್ಯುತಿ ಬರಬಾರ್ದು, ವ್ಯಾಪಾರದಲ್ಲಿ ಕೂಡ ಸಂಸಾರ ನಡಿಬೇಕು ಅಂತ ಉಪಾಯ ಏನು ಮಾಡದ ಅಂದರೆ, ಮರು ದಿವಸ ಒಂದು ನಾಲ್ಕಾರು ಥರದ ಹಣ್ಣುಗಳೆಲ್ಲ ಬೇರೆ ಬೇರೆ ಬೇರೆಯಾಗಿ ಇಟ್ಟ. ಇಟ್ಟು ಎಲ್ಲ ಹಣ್ಣುಗಳ ಮೇಲೆ ಅವುಗಳ ಬೆಲೆ ಬರೆದು ಇಟ್ಟ. ಯಾವ ಯಾವ ಹಣ್ಣು ಎಷ್ಟು ಹಣಕ್ಕೆ ಕೆ ಜಿ ಬರ್ತದೆ, ಸಾಮಾನ್ಯವಾಗಿ ಇದು ಐದುನೂರು ರೂಪಾಯಿ ಕಿಲೋ, ನೂರು ರೂಪಾಯಿ ಕಿಲೋ, ಎರಡು ರೂಪಾಯಿ ಕಿಲೋ, ಮುನ್ನೂರು ರೂಪಾಯಿ ಕಿಲೋ ಅಂತ ಹಿಂಗೇನೋ ನಿರ್ಧಾರ ಮಾಡಿರ್ತಾರೆ. ಆ ತರಹ ಎಲ್ಲದ ಮೇಲೆ ಎಷ್ಟೆಷ್ಟು ಒಂದು ಕೆ ಜಿಗೆ ಎಷ್ಟು ಹಣ್ಣು ಬರ್ತದೆ ಅಂತ ಅನ್ನೋದನ್ನು ಬರೆಯುವಂತೆ ಅಲ್ಲಿ ಬರೆದಿಟ್ಟ. ಅಲ್ಲಿ ಅದ್ರ ಮೇಲೆ ಬೇರೆ ರೇಟ್ ಬರೆದಿಟ್ಟು ಒಂದು ಬೋರ್ಡ್ ಹಾಕಿದ. ಏನಾಗಿದೆ ಅಂದರೆ, ನನ್ನ ತಾಯಿ ವೃದ್ಧಳು, ಅನಾರೋಗ್ಯಳು, ನಾನು ತಾಯಿಯನ್ನು ಬಿಟ್ಟು ಇಲ್ಲೇ ಕೊಡ್ಲಿಕ್ಕೆ ಸಾಧ್ಯವಿಲ್ಲ, ಅನಿವಾರ್ಯವಾಗಿ ನನಗೆ ಮನೆಗೆ ಹೋಗ್ಬೇಕಾಗ್ತದೆ, ನಾನು ಮನೆಯಲ್ಲೇ ಇರ್ತೇನೆ, ನಾನು ಅಂಗಡಿಯಲ್ಲಿ ಇರಂಗಿಲ್ಲ, ಯಾರಿಗೆ ಯಾವ ಹಣ್ಣು ಬೇಕು ಅಲ್ಲಿ ಬೆಲೆ ಬರೆದಿಟ್ಟದೆ, ಆ ಬೆಲೆ ಪ್ರಕಾರ ನೋಡ್ಕೋಬೇಕು. ನಾವು ಒಂದು ಕೆ ಜಿನೋ ಎರಡು ಕೆ ಜಿನೋ ಅರ್ಧ ಕೆ ಜಿನೋ ಎಷ್ಟು ಬೇಕಾಗ್ತದೆ ಅಷ್ಟು ಹಣ್ಣನ್ನು ನೀವೇ ತಕ್ಕಡಿಯಲ್ಲಿ ತೂಕ ಮಾಡಿಕೊಂಡು ತಗೊಂಡು ಅಲ್ಲಿ ಒಂದು ಗಲ್ಲ ಪೆಟ್ಟಿಗೆ, ಹಣದ ಪೆಟ್ಟಿಗೆ ಅದ, ಅದ್ರಲ್ಲಿ ನೀವೇ ದುಡ್ಡು ಹಾಕಿ ಹೋಗ್ಬಿಡಬೇಕು ಅಂತ ದಯವಿಟ್ಟು ಸಹಕರಿಸ್ರಿ, ಎಷ್ಟು ಬೋರ್ಡ್ ಹಚ್ಚಿ ಹೋಗ್ಬಿಟ್ಟ. ಅವನಿಗೆ ವಿಶ್ವಾಸ, ಯಾರು ಹಾಕ್ತಾರೆ ಹಾಕ್ತಾರೆ, ಹಾಕ್ಲಿಲ್ಲ ಅಂದಿಲ್ಲ, ಮುಂದೆ ದೇವರಿಚ್ಛ ಏನಾಗ್ತಾರೆ ಅಂತೇಳಿ ನಂಬಿಕೆ ತಾಯಿ ಸೇವೆಯಲ್ಲಿ. ಪ್ರತ್ಯಕ್ಷವಾಗಿ ಕಣ್ಣಿಗೆ ಕಣ್ಣಿಗೆ ಕಾಣ್ತಕ್ಕಂಥ ತಾಯಿ ತಂದೆನೇ ದೇವರು ಅಂತ ತಿಳ್ಕೊಳ್ತಕ್ಕಂಥ ವ್ಯಕ್ತಿ ತಾಯಿ ಸೇವೆ ಮಾಡಬೇಕು, ಅದಕ್ಕೆ ಹೋಗ್ತಾ ಇದ್ದೆ ನಾನು ಅಂತ ಇಷ್ಟು ಬೋರ್ಡ್ ಬರೆದಿಟ್ಟು ಅವುಗಳ ಮೇಲೆ ಎಲ್ಲ ಬೆಲೆ ಮಾತ್ರ ಬರೆದಿಟ್ಟು ಹೋಗಿದ್ದ. ಜನ ಬರ್ತಿದ್ರು, ಮೊದಲು ಬೋರ್ಡ್ ಓದ್ತಿದ್ರು, ಅಯ್ಯೋ ಪಾಪ ವಯಸ್ಸಾದ ತಾಯಿ, ಇಷ್ಟೊಂದು ಭಕ್ತಿಯಿಂದ ವಯಸ್ಸಾದ ತಾಯಿ ಸೇವೆ ಮಾಡ್ಲಿಕ್ಕೆ ಅಂಥವ್ನಿಗೆ ನಾವ್ಯಾಕೆ ಮೋಸ ಮಾಡಬೇಕು ಅಂತ ಜನ ತಮಗೆ ಎಷ್ಟು ಬೇಕು ಹಣ್ಣನ್ನು ತಾವೇ ತಕ್ಕಡಿಯಲ್ಲಿ ಹಾಕಿ ತೂಕ ಮಾಡಿ ತಗೊಳ್ತಾ ಇದ್ರು. ಅದಕ್ಕೆ ಎಷ್ಟು ಹಣ ಇರ್ತದೆ ಹಣವನ್ನು ಅಲ್ಲಿ ಹಾಕಿ ಹೋಗ್ಬಿಡ್ತಾರೆ, ತಾವೇ ಹಾಕಿ ಹೋಗ್ತಾ ಇದ್ರು. ಬೆಳಗ್ಗೆ ಅಂಗಡಿ ತೆಗೆದು ಬಂದು ಕಸ ಗುಡಿಸಿ ಇಷ್ಟೆಲ್ಲ ರೆಡಿ ಮಾಡಿಟ್ಟು ಹೋದವನು ರಾತ್ರಿನೇ ಬರ್ತಿದ್ದ. ಅಂಗಡಿ ಮುಚ್ಚುವಾಗೆ ಬರಬೇಕು, ಆವಾಗ ಬಂದು ನೋಡಬೇಕು ಎಷ್ಟೆಷ್ಟು ಹಣ್ಣುಗಳು ಹೋಗಿದೆ ಅಂತ ನೋಡ್ತಿದ್ದ, ಎಷ್ಟು ಕಡಿಮೆ ಆಗ್ತಿತ್ತು ಎಷ್ಟೆಲ್ಲ ಆಗ್ತಿತ್ತು ನೋಡಿ ಕೊನೆಗೆ ಅಲ್ಲಿರ್ತಕ್ಕಂಥ ಹಣ ಎಷ್ಟು ಎಣಿಸ್ಕೊಂಡು ತೊಗೊಂಡು ಹೋಗ್ತಿದ್ದ. ದೇವರ ದಯದಿಂದ ಯಾರೂ ಮೋಸ ಮಾಡ್ತಿರ್ಲಿಲ್ಲ, ಎಲ್ಲರೂ ಕೊಟ್ಟೇ ಹೋಗ್ತಿದ್ರು. ಕೊಡುವುದು ಮಾತ್ರವಲ್ಲ, ಕೆಲವು ಜನರು ಎಷ್ಟರ ಮಟ್ಟಿಗೆ ಮಾಡ್ತಿದ್ರು ಅಂದರೆ, ಕೆಲವು ಜನ ಇವ ಬೋರ್ಡ್ ಬೋರ್ಡ್ ಹೋಗ ನಾನು ತಾಯಿ ಸೇವೆಗಾಗಿ ಹೋಗ್ತಾ ಇದ್ದೀನಿ ಅನಿವಾರ್ಯವಾಗಿದೆ ಅಂತ ಬರ್ದಾನ, ಇಷ್ಟೊಂದು ಉತ್ತಮನಾಗಿರ್ತಕ್ಕಂಥ ವ್ಯಕ್ತಿ ಇಷ್ಟು ವಿಶ್ವಾಸದಿಂದ ಇಟ್ಟು ಹೋಗ್ಲಿಕ್ಕೆ ಅಂದಮೇಲೆ ನಾವು ಮೋಸ ಮಾಡೋದು ಮಾತ್ರವಲ್ಲ, ಹೆಚ್ಚಿಗೆ ಹಣ ಹಾಕೋಣ ಅಂಥೇಳಿ ಐವತ್ತು ರೂಪಾಯಿ ಕೆ ಜಿ ಇದ್ರೆ ಅರವತ್ತು ರೂಪಾಯಿ ಒಳಗಡೆ ಹಾಕಿ ಹೋಗ್ತಾ ಇದ್ರು. ಹೆಚ್ಚಿನ ಹಣವನ್ನೇ ಕೊಡ್ತಿದ್ರು ಹೊರತಾಗಿ ಹಣ ಇಲ್ಲದೆ ಮೋಸ ಯಾರೂ ಮಾಡ್ತಿರ್ಲಿಲ್ಲ. ಇನ್ನು ಕೆಲವು ತರುಣರಾಗಿರ್ತಕ್ಕಂಥ ವ್ಯಕ್ತಿಗಳು ಬಂದರೆ ಅವ್ರು ನೋಡ್ತಾ ಇದ್ರೆ ಪಾಪ ಇಷ್ಟೆಲ್ಲ ಒದ್ದಾಡ್ತಾ ಇದ್ದಾನೆ, ಮನೇಲಿ ಅವನೇ ಅಡಿಗೆ ಮಾಡ್ಕೊಂಡು ಊಟ ಮಾಡಿ ತಾಯಿ ಊಟಕ್ಕೆ ಹಾಕಿ ತಾನು ಮಾಡಬೇಕು, ಅದಕ್ಕೆ ಅವನಿಗೆ ಅನುಕೂಲವಾಗಲಿ ಅವನಿಗೆ ಅಂತೇಳಿ ಅನೇಕ ಬಾರಿ ತಿಂಡಿ ಪದಾರ್ಥಗಳನ್ನು ಇಟ್ಟು ಹೋಗ್ತಾ ಇದ್ರು. ನಾವೇ ತಿಂಡಿ ಇಟ್ಟರೆ ನಾ ಇಂತಿಂಥ ಪದಾರ್ಥ ಮಾಡೀನಿ, ಸಾಯಂಕಾಲ ಇವತ್ತು ನಿಮ್ಮ ತಾಯಿ ತಾಯಿಗೆ ತಿನ್ನಿಸು ಅಂತ ಎಷ್ಟೋ ತಿಂಡಿ ತೀರ್ಥಗಳನ್ನು ಇಟ್ಟು ಹೋಗ್ತಾ ಇದ್ರು. ಇನ್ನು ಕೆಲವರು ಒಳ್ಳೆ ಉತ್ತಮವಾಗಿರ್ತಕ್ಕಂಥ ಕೆಲವರು ವೈದ್ಯರು, ಡಾಕ್ಟರ್ಸ್ ಎಲ್ಲ ಬರ್ತಾ ಇದ್ರು. ವೈದ್ಯರು ಬಂದು ತಾವು ಬೇಕಾಗಿರ್ತಕ್ಕ ಹಣ್ಣು ತಗೊಂಡು ಹೋಗುವಾಗ ತಮ್ಮದೊಂದು ವಿಸಿಟಿಂಗ್ ಕಾರ್ಡ್ ಇಟ್ಟು ಅಲ್ಲಿ ಬರಿತಾ ಇದ್ರು, ನಿನ್ನ ತಾಯಿಗೆ ಏನಾದರೂ ಹೆಚ್ಚಿನ ಪ್ರಸಂಗ ಔಷಧ ಉಪಚಾರ ಬಂದಿದ್ರೆ ಅವಶ್ಯವಾಗಿ ನನ್ನ ಹತ್ರ ಬಾ, ಉಚಿತವಾಗಿ ನನಗೆಲ್ಲ ಸಹಾಯ ಮಾಡ್ತೇನೆ ಅಂತ ಬರೆದು ತಮ್ಮ ಅಡ್ರೆಸ್ ಫೋನ್ ನಂಬರ್ ಇಡುವಂತೆ ಕಾರ್ಡ್ ಸೈಡ್ ಇಟ್ಟು ಹೋಗ್ತಾ ಇದ್ರು. ಅಂದ್ರೆ ಅವನು ಮಾಡತಕ್ಕಂಥ ಒಂದು ಒಳ್ಳೆ ಕೆಲಸಕ್ಕೆ ಎಲ್ಲರೂ ಅನೇಕ ವಿಧವಾದ ಸಹಕಾರ ಮಾಡ್ತಾ ಇದ್ರು.
ಅನೇಕ ಜನಕ್ಕೆ ಒಂದು ದಿವಸ ಒಬ್ಬ ನಮ್ಮಂಥ ವ್ಯಕ್ತಿ ಹೋದಾಗ ಕೇಳ್ದ, ಏನಪ್ಪಾ ನಿನಗೆ ಯಾವ ನಂಬಿಕೆ, ಯಾವ ಭರವಸೆ ಮೇಲೆ ಹಿಂಗೆ ಹೋಗ್ತೇನೆ ನೀನು? ಯಾರಾದ್ರೂ ಬಂದು ಹಣ್ಣನ್ನು ತೊಗೊಂಡು ಹೋದ್ರೆ, ಕಳ್ತನ ಮಾಡಿದ್ರೆ? ಅವ ಅಂದ, ಮೊದಲೇದ್ದು ನಾನು ಬೋರ್ಡ್ ಹಚ್ಚಿನಿ, ಎರಡನೇದಾಗಿ ಪರಿಸರದಲ್ಲಿ ಜನ ಇದ್ದಾರೆ, ಎರಡನೇದಾಗಿ ನಾನು ಮಾಡತಕ್ಕಂಥ ಸೇವಾ ಯಾರ್ದು? ತಾಯಿ ಸೇವಾ. ನಾನು ಮಾಡುವ ತಾಯಿ ತಂದೆ ಸೇವಾ ಪ್ರಾಮಾಣಿಕವಾಗಿದ್ದರೆ ದೇವರು ನನ್ನನ್ನು ಕಾಯ್ತಾನೆ. ನಾನು ಮಾಡ್ತಕ್ಕಂಥ ತಾಯಿ ತಂದೆ ಸೇವಾ ಸುಮ್ಮನೆ ಡಾಂಬಿಕವಾಗಿ ಜನ ನೋಡ್ಲಿಕ್ಕಾಗಿ ಅಂತ ಡಾಂಬಿಕವಾಗಿತ್ತು ಅಂತಂದರೆ ಜನ ನನಗೆ ಮೋಸ ಮಾಡ್ತಾರೆ. ಎದ್ದು ಬಿದ್ದ ಹಣ ದುಡ್ಡು ಹಾಕದೇನೂ ಕೂಡ ಬರೀ ಹಣ ತೊಗೊಂಡು ಬರೀ ಹಣ್ಣು ತೊಗೊಂಡು ಹೋಗ್ಬೋದು ಹೊರತಾಗಿ ದುಡ್ಡು ಕೊಡದೇ ಇರಬಹುದು. ಆದರೆ ನನಗೆ ವಿಶ್ವಾಸವಿದೆ, ನಾನು ನಂಬಿಕೆಯಿಂದ ವಿಶ್ವಾಸಪೂರ್ವಕವಾಗಿ ಮಾತಾಪಿತೃಗಳ ಸೇವೆ ಮಾಡ್ತಾ ಬಂದೇನೆ, ವಿಶೇಷವಾಗಿ ತಾಯಿ ಸೇವೆ ಮಾಡ್ತಾ ಬಂದೇನೆ. ಆ ತಾಯಿಯ ಸೇವೆ ಮಾಡತಕ್ಕಂಥ ಸೌಭಾಗ್ಯದಿಂದ, ಆ ಪುಣ್ಯದಿಂದಾಗಿ ನನಗೆ ಇನ್ನುವರೆಗಂತೂ ಯಾವುದೂ ಮೋಸವಾಗಿಲ್ಲ, ಯಾರೂ ಮಾಡಿಲ್ಲ. ಆದ್ದರಿಂದ ನಾನು ನಿತ್ಯ ಅತ್ಯಂತ ತೃಪ್ತಿಯಾಗಿದ್ದೆ, ನನಗೇನು ಕೊರತೆ ಇಲ್ಲ, ಆನಂದಮಯನಾಗಿದ್ದೀನಿ ಅಂತ ಹೇಳಿ ಸಂತೋಷದಿಂದ ಎಲ್ಲರ ಮುಂದೆ ಹೇಳ್ತಾ ಇದ್ದಾನೆ. ಇದಿಷ್ಟೆಲ್ಲ ತೃಪ್ತಿ ಅವನಿಗೆ ಸಿಗಬೇಕಾದ್ರೆ ಎದರಿಂದ ಸಿಗುತ್ತಿತ್ತು ಅಂದರೆ ತಾಯಿಯ ಸೇವೆ ಮಾಡಿದಾಗ. ಒಂದು ದಿವಸ ನೋವು ಮಾಡ್ಕೊಳ್ಳೋದೆ, ಎಷ್ಟು ದಿವಸ ಅಂತ ಮಾಡ್ಬೇಕಪ್ಪ, ವಯಸ್ಸಾಗಿದೆ ಬದುಕಿ ಯಾಕೆ ನಾನು ಕಷ್ಟಪಡಲಿ, ಹಿಂದೆ ನಾಳೆ ಹೋಗೋರು ದಾರಿ ಅಂತ ಈ ಥರದ ಮನಸ್ಸಲ್ಲಿ ಅನ್ಕೊಳ್ಳದೆ ಅತ್ಯಂತ ಭಕ್ತಿಯಿಂದ ಆಗಿದ್ದೇನೋ ತಪ್ಪರಿ ತಾಯಿ ಸೇವೆ ಮಾಡ್ತಾ ಇದ್ದ. ಜನ ಬಂದು ಹಣ ಕೊಡೋದು ಮಾತ್ರವಲ್ಲದೆ ಈ ಥರದ ಅನೇಕವಾದ ಬೇರೆ ಬೇರೆ ಆಗಿರ್ತಕ್ಕಂಥ ಪದಾರ್ಥಗಳನ್ನು ಕೊಟ್ಟು ಅವನಿಗೆ ಅನುಕೂಲ ಮಾಡಿ ಕೊಡ್ತಾ ಇದ್ರು. ನನ್ನ ದೇವರು, ನಾನು ಮೊದಲೇ ಹೇಳಿದೆ, ನಾನೇ ಪ್ರತಿ ದಿವಸ ನಿಮ್ಮ ಕಣ್ಣಿಗೆ ಕಾಣ್ಲಿಕ್ಕೆ ಆಗಂಗಿಲ್ಲಪ್ಪ, ನನ್ನನ್ನು ನಿಮ್ಮ ತಾಯಿ ತಂದೆಯಲ್ಲೇ ನನ್ನನ್ನು ಕಾಣ್ರಿ, ಅವ್ರು ಸಹ ಮಾಡತಕ್ಕಂಥ ಸೇವೆನೇ ನನ್ನ ಸೇವೆ ಅಂತ ಏನು ಪರಮಾತ್ಮ ಹೇಳ್ದ. ಅವ ತಾಯಿ ತಂದೆಯಲ್ಲಿ ದೇವರನ್ನ ಕಂಡು ಭಕ್ತಿಯಿಂದ ಸೇವೆ ಮಾಡ್ತಾ ಇದ್ದ. ಹೀಗಾಗಿ ದೇವರ ಸೇವೆಯೇ ದಿನಾ ಮಾಡೋದು ಏನು ಪುಣ್ಯ ಬರಬೇಕು ಅಷ್ಟು ಪುಣ್ಯವಾಗಿರ್ತಕ್ಕಂಥ ಪುಣ್ಯ ಅವನಿಗೆ ಬರ್ತಾ ಇತ್ತು. ಆ ಪುಣ್ಯ ಅವನನ್ನು ಕಾಯ್ತಾ ಇತ್ತು. ಇದು ಮನುಷ್ಯ ಮಾಡತಕ್ಕಂಥ ಒಳ್ಳೆ ಉತ್ತಮ ಆಗಿರ್ತಕ್ಕಂಥ ಸತ್ಕರ್ಮದಿಂದಾಗಿ ಸಿಗತಕ್ಕಂಥ ಫಲ ಅಂತ ನಾವು ತಿಳ್ಕೊ. ಅಂತಹ ಸದ್ಬುದ್ಧಿಯನ್ನು ಪರಮಾತ್ಮ ನಮಗೂ ಕೊಡಲಿ. ಈ ಥರದ ಒಳ್ಳೆ ಉತ್ತಮ ಆಗಿರತಕ್ಕಂಥ ಸದ್ಬುದ್ಧಿಯನ್ನು ಕೊಟ್ಟು ಮಾತಾ ಪಿತೃಗಳ, ಗುರುಯರ, ಹಿರಿಯರ ಸೇವೆಯನ್ನು ಮಾಡಿ ಅವರಿಂದ ಪುಣ್ಯವನ್ನು ಸಂಪಾದನೆ ಮಾಡಿಕೊಂಡು ತದೇವ ಈಶ್ವರ ಪೂಜನಂ, ಅದೇ ಪರಮಾತ್ಮ ಪೂಜೆ ಅಂತ ತಿಳ್ಕೊಂಡು ಭಕ್ತಿಯಿಂದಾಗಿ ನಾವು ಮಾಡ್ತಾ ಹೋದರೆ ಪರಮಾತ್ಮನ ಅನುಗ್ರಹ ನಮ್ಮಲ್ಲಿ ಆಗೋದ್ರಲ್ಲಿ ಯಾವುದೇ ವಿಧವಾಗಿರ್ತಕ್ಕಂಥ ಸಂದೇಹವಿಲ್ಲ. ಅಂತಹ ಸದ್ಬುದ್ಧಿಯನ್ನು ಪರಮಾತ್ಮ ನಮಗೆ ಯಾವಾಗಲೂ ಕೊಟ್ಟು ನಮ್ಮನ್ನು ಸರ್ವದಾ ಪರಮಾತ್ಮ ಕಾಪಾಡ್ತಾ ಇರಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡೋಣ ಅಂತ ಹೇಳ್ತಾ ಮುಕ್ತಾಯ ಮಾಡ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು.